ಯಾರು ಹೇಳಿದ್ದು ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡು ಅಂತ, ಮತ್ತು ಇದರಿಂದ ನನಗೆ ಏನಾದರೂ ಉಪಯೋಗ ಇದೆಯಾ, ಉಪಯೋಗ ಇರೋದಕ್ಕೆ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಾ, ಇಲ್ಲ ಏನಾದರೂ ದುಡ್ಡು ಬರುತ್ತೆ ಅನ್ನೋ ಆಸೆಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಾ? ಹಾಯ್, ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಅಥವಾ ವಿಡಿಯೋ ಏನಪ್ಪ ಅಂತ ಅಂದರೆ, ತುಂಬ ದಿನದಿಂದ ನಾನು ಈ ಕಂಟೆಂಟ್ ಅಥವಾ ಈ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕಾಗಿರಲಿಲ್ಲ. ನಾನು ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಿದೆ, ಒಂದು 4 to 5 points ನಾನು ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ನನ್ನ ವಿಷಯನ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ನಾನು ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಿದೆ, ಹೇಗೆ ಸ್ಟಾರ್ಟ್ ಮಾಡಿದೆ, ಯಾರು ಹೇಳಿದ್ದು ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡು ಅಂತ, ಮತ್ತು ಇದರಿಂದ ನನಗೆ ಏನಾದರೂ ಉಪಯೋಗ ಇದೆಯಾ, ಉಪಯೋಗ ಇರೋದಕ್ಕೆ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಾ, ಇಲ್ಲ ಏನಾದರೂ ದುಡ್ಡು ಬರುತ್ತೆ ಅನ್ನೋ ಆಸೆಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಾ, ಯಾವ ಟಾಪಿಕ್ಕಿಗೋಸ್ಕರ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಯಾರು ಮಾಡೋಕ್ಕೆ ಹೇಳಿದ್ದು, ಇವೆಲ್ಲನೂ ನಾನು ಇವತ್ತು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ಸೊ ಮೊದಲಿಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನನಗೆ ಸಬ್ಸ್ಕ್ರೈಬರ್ಸ್ ಆಗಿ ಅಂತ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡಿದ್ದು ಹೇಗೆ ಅಂತ ಅಂದರೆ, ಸುಮಾರು ದಿನದಿಂದನೂ ಯೂಟ್ಯೂಬ್ಸ್ನ ನಮ್ಮ ಮನೆಯವ್ರು ನೋಡ್ತಾ ಇರ್ತಿದ್ರು. ಆಲ್ಮೋಸ್ಟ್ ನಾನು ಈ ವ್ಲಾಗ್ಸ್ಗಳೆಲ್ಲರ ವ್ಲಾಗ್ಸ್ನು ನೋಡ್ತಿದ್ದೆ, ಕುಕ್ಕಿಂಗ್ ವ್ಲಾಗ್ಸ್ಗಳು ನೋಡ್ತಿದ್ದೆ, ವಿಡಿಯೋಗಳು ನೋಡ್ತಿದ್ದೆ. ಯೂಟ್ಯೂಬ್ ನಾರ್ಮಲ್ ನನಗೇನು ಅಡುಗೆ ಮಾಡೋಕ್ಕೆ ಬರಲ್ಲ, ಅದನ್ನು ಓಪನ್ ಮಾಡೋದು, ಯಾವ ಅಡುಗೆ ಮಾಡೋಕ್ಕೆ ಬರಲ್ಲ ಅದನ್ನು ನೋಡ್ಕೊಳ್ಳೋದು, ಮಾಡೋದು, ಇಲ್ಲ ಕೆಲವೊಬ್ರದ್ದು ವಿಡಿಯೋ ಬಂದಾಗ, ವ್ಲಾಗ್ಗಳು ಬಂದಾಗ ನೋಡೋದು, ಇದನ್ನ ಮಾತ್ರ ಮಾಡ್ತಾ ಇದ್ದೆ. ಒಂದಿನ ನಮ್ಮ ಮನೆಯವ್ರು ಏನಂದ್ರು ಅಂದರೆ, ಎಲ್ಲರೂ ವ್ಲಾಗ್ಗಳು ಮಾಡ್ತಾರೆ, ವಿಡಿಯೋಗಳು ಮಾಡ್ತಾರೆ, ನೀನು ಹೆಂಗೂ ರೀಲ್ಸ್ ಮಾಡ್ತೀಯ, ನಾನು ರೀಲ್ಸ್ಗಳನ್ನ ಮಾಡ್ತೀನಿ, ಸೊ ನೀನು ರೀಲ್ಸ್ನ ಮಾಡ್ತೀಯಾ, ಹಾಗಾಗಿ ನೀನು ವ್ಲಾಗ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು, ಯೂಟ್ಯೂಬ್ನ ಯಾಕೆ ಸ್ಟಾರ್ಟ್ ಮಾಡಬಾರ್ದು, ವಿಡಿಯೋಗಳನ್ನ ಹಾಕ್ಬಿಡ್ಬೋದಲ್ಲ ನೀನು ಅಂತ ನಮ್ಮ ಮನೆಯವರು ಒಂದ್ಸಲ ಈ ಥರ ಹೇಳಿದರು ನನಗೆ. ನಾನು ಅದ್ರ ಬಗ್ಗೆ ಅಷ್ಟು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ನನಗೆ ಕ್ಯಾಮ್ರಾ ಎಲ್ಲ ಫೇಸ್ ಮಾಡೋಕ್ಕೆ ಅಷ್ಟು ಧೈರ್ಯ ಇರಲಿಲ್ಲ. ಎಲ್ಲರ ಹತ್ರನೂ ಕ್ಯಾಮ್ರಾ ಇಟ್ಕೊಂಡು ಹೋಗೋದು ನಂಗೆ ಅಷ್ಟು ಧೈರ್ಯ ಇರಲಿಲ್ಲ. ಏನು ರೀಲ್ಸ್ ಮನೇಲಿ ಒಳಗಡೆ ಇಟ್ಕೊತಿದ್ದೆ, ಎಲ್ಲಾದರೂ ಇಟ್ಕೊತಿದ್ದೆ, ರೀಲ್ಸ್ ಮಾಡ್ತಿದ್ದೆ, ಇನ್ಸ್ಟಾಗ್ರಾಮ್ ಪೋಸ್ಟ್ ಮಾಡ್ತಾಯಿದ್ದೆ, ಅಷ್ಟು ಬಿಟ್ಟರೆ ನನಗೆ ಲೈವ್ ವಿಡಿಯೋ ಮಾಡಿ ಯಾವತ್ತೂ ಅಭ್ಯಾಸ ಇರಲಿಲ್ಲ. ಹಿಂಗೆ ನೋಡ್ತಾ ನೋಡ್ತಾ ಒಂದಿನ ಯಾಕೆ ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಬಾರ್ದು, ನೋಡೋಣ, ಹೆಂಗೋ ರೀಲ್ಸ್ ಮಾಡೋ ವಿಡಿಯೋನೇ ಡೈರೆಕ್ಟಾಗಿ ಮಾತಾಡೋದು, ಲೈವಲ್ಲಿ ಮಾತಾಡೋದು, ಜನ ಯಾವ ಥರ ಸಪೋರ್ಟ್ ಮಾಡ್ತಾರೆ ನೋಡೋಣ, ನಾನು ಒಂದ್ಸಲ ಟ್ರೈ ಮಾಡೋಣ, ಆಗದಾಗಲಿ ಅಂತ ಅಂದ್ಬಿಟ್ಟು ಒಂದಿನ ಯೂಟ್ಯೂಬ್ನ ಓಪನ್ ಮಾಡಿದೆ. ನನಗೆ ಅದು ಪ್ರೊಸೀಜರ್ ಕೂಡ ಗೊತ್ತಿಲ್ಲ, ಯೂಟ್ಯೂಬ್ ಹೆಂಗೆ ಓಪನ್ ಮಾಡಬೇಕು, ಅಕೌಂಟ್ ಹೆಂಗೆ ರಿಜಿಸ್ಟರ್ ಮಾಡಬೇಕು, ಯಾವ ರೀತಿ ನಾನು ವೀಡಿಯೋಗಳನ್ನ ಹಾಕಬೇಕು ಮಾಡಬೇಕು ಏನೂ ಗೊತ್ತಿಲ್ದಲೆ ಒಂದಿನ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. I think ನಾನು ಡೇಟ್ ಮರ್ತೋಗ್ಬಿಟ್ಟಿದ್ದೀನಿ. ಯೂಟ್ಯೂಬ್ನ ಸ್ಟಾರ್ಟ್ ಅನ್ನೋದಕ್ಕಿಂತ ಅಕೌಂಟ್ ಓಪನ್ ಮಾಡಿದೆ. ಅಕೌಂಟ್ ಓಪನ್ ಮಾಡಿ ಸ್ವಲ್ಪ ತಿಂಗಳು, ಒಂದು 1 ಮಂತ್ ಆರ್ 2 ಮಂತ್ ನಾನು ಏನು ವೀಡಿಯೋಗಳನ್ನ ಹಾಕಿರಲಿಲ್ಲ. ಸೊ ಓಪನ್ ಮಾಡಾದ್ಮೇಲೆ ಯೂಟ್ಯೂಬ್ ನೋಡ್ಕೊಳ್ಳೋದು, ಟೆಕ್ ಚಾನಲ್ಗಳಲ್ಲೆಲ್ಲ ಹೆಂಗೆ ಸೆಟ್ಟಿಂಗ್ಸ್ ಮಾಡ್ಕೊಳ್ಳೋದು, ಏನು ಮಾಡೋದು, YT studio open ಮಾಡ್ಕೋಬೇಕು, ಇದನ್ನೆಲ್ಲ ನೋಡ್ಕೊಂಡು ಅದೆಲ್ಲ ಒಂದೊಂದೇ ಒಂದೊಂದೇ ಮಾಡ್ಕೊತ ನಾನು ಯೂಟ್ಯೂಬ್ನ ಕ್ರಿಯೇಟ್ ಮಾಡಿದೆ ನನ್ನದು ಒಂದು ಅಕೌಂಟು. ಅದು ನನ್ನ ಚಾನಲ್ ಹೆಸರು Priya S Raj. Priya S Raj ಅಂದರೆ ಪ್ರಿಯಾ ಸುನಿಲ್ ರಾಜ್ ಅಂತ, ಸುನಿಲ್ ಅಂದರೆ ನನ್ನ ಹಸ್ಬೆಂಡು. ಸೊ ಪ್ರಿಯಾ ಸುನಿಲ್ ರಾಜ್ ಅಂತ ಒಂದು ಅಕೌಂಟ್ನ, ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ಓಪನ್ ಮಾಡೋದು ಮಾಡಿದೆ. ನೆಕ್ಸ್ಟ್ ಏನು ವಿಡಿಯೋ ಹಾಕಬೇಕು ಯೂಟ್ಯೂಬ್ಗೆ, ಏನು ವಿಡಿಯೋ ಮಾಡಿ ಹಾಕೋಣ ಅಂತ ಫಸ್ಟ್ ಏನು ಮಾಡಿದೆ ಅಂದರೆ ಇಂಟ್ರೊಡಕ್ಷನ್ ವಿಡಿಯೋ ಹಾಕ್ದೆ ಒಂದು. ಬರೀ ಚಾನಲ್ ನೇಮ್ ತೋರಿಸೋದು ಮತ್ತು ಅದಕ್ಕೊಂದು ಮ್ಯೂಸಿಕ್ ಹಾಕಿ ಒಂದು ವಿಡಿಯೋನ ಹಾಕ್ದೆ. ಅದ್ರ ನೆಕ್ಸ್ಟ್ ಒಂದು I think ನನ್ನ ಫಸ್ಟ್ ವಿಡಿಯೋ ನಾನು ಯೂಟ್ಯೂಬಿಗೆ ಮಾಡಿದ್ದು ಗೋರಿಕಾಯಿ, ಅಥವಾ ನೀವೇನಂತ ಕರಿತೀರ ಗೊತ್ತಿಲ್ಲ, ಗೋರಿಕಾಯಿ ಪಲ್ಯ ಅಂತ ಅಂದ್ಬಿಟ್ಟು ಅದೊಂದು ಕುಕ್ಕಿಂಗ್ ವ್ಲಾಗ್ನ ನಾನು ಮಾಡಾಕಿದ್ದೆ. ನನ್ನ ಫ್ರೆಂಡ್ಸು ಫ್ಯಾಮಿಲಿ ತುಂಬ ಸಪೋರ್ಟ್ ಮಾಡ್ತು ಆ ವಿಡಿಯೋ ನೋಡಿ. ವಾಯ್ಸ್ ಚೆನ್ನಾಗಿದೆ, ಮಾಡೋಕ್ಕೂ ಸ್ಕಿಲ್ ಇದೆ ನಿನಗೆ, ಇದ್ರಲ್ಲಿ ಕಂಟಿನ್ಯೂ ಆಗು, ನಿನಗೂ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ನೀನು ಕೂಡ ಚೆನ್ನಾಗಿ ವೀಡಿಯೋಗಳನ್ನ ಮಾಡ್ತೀಯಾ ಅಂತ ನನಗೆ ಫ್ರೆಂಡ್ಸು ಫ್ಯಾಮಿಲಿ ತುಂಬ ಸಪೋರ್ಟ್ ಮಾಡಿದ್ರು ನನ್ನ ಫಸ್ಟ್ ವಿಡಿಯೋ ಹಾಕಿದ್ಮೇಲೆ. ಸೊ ನಾನು ಅದೇ ಜೋಶಲ್ಲಿ ಫಸ್ಟ್ ಕುಕ್ಕಿಂಗ್ ಬ್ಲಾಗ್ಗಳನ್ನ ಹಾಕ್ದೆ, ಒಂದು 3 4 ಯಾವ್ಯಾವ್ದು ಪಲಾವು ಅದು ಇದು ಏನೇನೋ ಹಾಕ್ದೆ. ನೆಕ್ಸ್ಟು ಫಸ್ಟ್ ವ್ಲಾಗ್ ಅಂತ ನಾನು ಸ್ಟಾರ್ಟ್ ಮಾಡಿದ್ದೇನೆ ಮೈಸೂರು, I think food ರಿವ್ಯೂದು ವ್ಲಾಗ್ ಮಾಡಿದ್ದೆ. ಚಂದ್ರಾಯಪಟ್ಟಣದಲ್ಲಿ ಒಂದು ಹಳ್ಳಿ ಮನೆ ಹೋಟೆಲ್ ಅಂತ ಒಂದಿತ್ತು. ಸೊ ಅದ್ರದ್ದು ಫುಡ್ ರಿವ್ಯೂ ಮಾಡಿದೆ ನಾನು. ಫುಡ್ ರಿವ್ಯೂ ಅಂದರೆ ಮಾಮೂಲಿ ಯಾಕೆ ಕೊಲಾಬ್ರೇಷನ್ ಗಿಲಾಬ್ರೇಷನ್ ಏನೂ ಇಲ್ಲ, ಯೂಟ್ಯೂಬಲ್ಲಿ ಎಲ್ಲರೂ ಹೋಟೆಲ್ದು ವೀಡಿಯೋಗಳು ಹಾಕೋರಲ್ಲ, ನಾನು ಅದೇ ರೀತಿ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ಸುಮ್ಮನೆ ಸಿಂಪಲ್ಲಾಗಿ ಈ ಥರ ಹೋಟ್ಲಿದೆ, ಈ ಥರ ಇದೆ ನೋಡಿ, ಈ ಥರ ಮೆನ್ಯೂ ಇದೆ, ನಾವು ಇದನ್ನ ಆರ್ಡ್ರ್ ಮಾಡಿದ್ವಿ, ಇದು ತುಂಬ ಟೇಸ್ಟ್ ಚೆನ್ನಾಗಿದೆ, ಇಷ್ಟನ್ನು ಮಾತ್ರ ವೀಡಿಯೋನ ಮಾಡಿದ್ದೆ. ಸೊ ನೆಕ್ಸ್ಟು ಅದಕ್ಕೆ ವ್ಯೂಸು ತುಂಬ ಚೆನ್ನಾಗಿ ಬಂತು. I think up to 700 views ಏನೋ ಬಂದಿದೆ. ನಾನೀಗ ಏನು 1000 ವ್ಯೂಸ್ ಮಾಡ್ಕೊಂಡು ಅಥವಾ 10,000 ವ್ಯೂಸ್ ಮಾಡ್ಕೊಂಡು ನಿಮ್ಮ ಮುಂದೆ ವೀಡಿಯೋ ಮಾಡೋಕ್ಕೆ ಕೂತಿಲ್ಲ. ನಾನು ಇನ್ನೂ 500, 300, 400, 200, 100, 99, 78 ಈ ಥರ ವ್ಯೂಸಲ್ಲೇ ನಾನು ಮಾಡ್ಕೊಂಡೇನೆ. ಈಗಲೂ ನನಗೆ ಅಷ್ಟೇ ವ್ಯೂಸ್ ಬರ್ತಾ ಇರೋದು. ಅದು ಯಾಕೆ ಅಂತ ಹೇಳ್ತೀನಿ ಕೇಳಿ.
ಸೊ ನಾನು ಆ ಥರ ವೀಡಿಯೋಗಳನ್ನ ಒಂದೊಂದೇ ವ್ಲಾಗ್ಗಳು ಮಾಡಿಕೊಂಡು, ಮೈಸೂರಿಗೆ ಹೋಗಿದ್ದು, ನಾನು ಎಲ್ಲೆಲ್ಲಿ ಹೋಗ್ತಿದ್ದೆ ಆ ಕೆಲವೊಂದು ವ್ಲಾಗ್ಗಳು ಮಾಡಿಕೊಂಡು ಹಾಕ್ತಾ ಇದ್ದೆ. ನನ್ನ ಹತ್ರ ಮೊದಲು ಇದ್ದಿದ್ದು Realme 7i ಅಂತ ನಂದೊಂದು ಆ್ಯಂಡ್ರಾಯ್ಡ್ ಮೊಬೈಲ್ ಇತ್ತು. ಅದು ಆಲ್ರೆಡಿ ನಾನು ತಗೊಂಡು 2020ಲೇ ನಾನು ಆ ಮೊಬೈಲ್ನ ತಗೊಂಡಿದ್ದು. ಸೊ ಅದು ಆಲ್ರೆಡಿ ಕ್ಲಾರಿಟಿ, ಕ್ಯಾಮ್ರಾ ಕ್ಲಾರಿಟಿ ಎಲ್ಲ ಕಮ್ಮಿ ಆಗ್ತಾ ಬಂದಿತ್ತು. ಅದರಲ್ಲೇ ವಿಡಿಯೋ ಮಾಡ್ತಾ ಇದ್ದೆ. ಅದು ಎಡಿಟಿಂಗು ಅದರಲ್ಲೇ ಮಾಡೋದು ಮತ್ತು ವಿಡಿಯೋನೂ ಅದರಲ್ಲೇ ಮಾಡ್ತಿದ್ದಿದ್ರಿಂದ ಅದು ಹ್ಯಾಂಗ್ ಆಗಕ್ಕೆ ಸ್ಟಾರ್ಟ್ ಆಯಿತು ಮತ್ತು ವರ್ಕ್ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ. ಹಿಂಗಾದರೆ ಜನ ಕ್ಲಾರಿಟಿ ಇದ್ದು ವಿಡಿಯೋ ನೋಡೋದೇ ಕಷ್ಟ ಆಗಿದೆ, ಇನ್ನು ಕ್ಲಾರಿಟಿ ಇಲ್ದಲೇ ಇರೋ ವಿಡಿಯೋ ನೋಡ್ತಾರಾ ನೋಡಲ್ವಾ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ವೀಡಿಯೋಸ್ ಹಾಕೋದು ಮಾಡೋದನ್ನ ಸ್ಟಾಪ್ ಮಾಡಿದೆ. ಸ್ಟಾಪ್ ಸಿನ್ಸ್ 1 ಇಯರ್, ಈ ಜಾನ್ವರಿವರೆಗೂ ನಾನು ಸ್ಟಾಪ್ ಮಾಡಿದ್ದು ಡೇಟು ಮರ್ತೋಗಿದೆ. I think ನಾನು ಈ ಜನವರಿ ಬರೋವರೆಗೂ, ಜುಲೈ, ಓಕೆ, ನಂದು ಆ್ಯನಿವರ್ಸರಿ ವ್ಲಾಗ್ ಒಂದು ಹಾಕಿದ್ದೆ. ಆ್ಯನಿವರ್ಸರಿ ವ್ಲಾಗ್ ಅದು ಬಿಟ್ಟರೆ ನೆಕ್ಸ್ಟ್ ನಾನು ಏನೂ ಅಪ್ಲೋಡ್ ಮಾಡಿಲ್ಲ. July 2023 or 24, I think something mistake ಇದೆ, 23 ಇಲ್ಲ 24, 23 ಅನಿಸುತ್ತೆ. I think 23ನೋ 24 ಇರ್ಬೋದು. ಜುಲೈಯಲ್ಲಿ ನಾನು ನನ್ನ ಆ್ಯನಿವರ್ಸರಿ ವ್ಲಾಗ್ ಮಾಡಿ ಹಾಕಿದ್ದಷ್ಟೇ. ಅದಾದಮೇಲೆ ನಾನು ನೆಕ್ಸ್ಟ್ ವೀಡಿಯೋನೇ ಮಾಡೋಕ್ಕೆ ಹೋಗಲಿಲ್ಲ. ಸಿನ್ಸ್ ಈಗ ಜಾನ್ವರಿ 2025 ಜಾನ್ ಇನ್ವರ್ಗು ನಾನು ಯಾವುದೇ ಥರ ವೀಡಿಯೋಗಳನ್ನ ನಾನು ಮಾಡಲಿಲ್ಲ. ಸೊ ಈಗ ಮಾಡಿದ ಕಾರಣ ಯಾಕೆ ಮತ್ತೆ ಅಂದರೆ, ನಾನು ಮತ್ತೆ ನಮ್ಮ ಮನೇಲಿ ಹೊಸ ಮೊಬೈಲ್ ಕೊಡಿಸಿದ್ರು, ವಿವೋ. ಸೊ ಇದು ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೂ ಕ್ಲಾರಿಟಿ ಇದೆ ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ಕ್ಲಾರಿಟಿ ಇದೆ ಇದೇನೆ ಅಂತ. ಸೊ ಇದನ್ನು ತಗೊಂಡ್ಮೇಲೆ ಮಾಡಿರಲಿಲ್ಲ ನಾನು ವೀಡಿಯೋನ. ಈಗ ಮೊಬೈಲ್ ತಗೊಂಡ್ಮೇಲೂ ಕೂಡ ಮಾಡಿರಲಿಲ್ಲ, ಸುಮ್ಮನಾಗಿದ್ದೆ. ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಮತ್ತೆ ಇಲ್ಲಿ ಆದರೂ ಅಲ್ಲಿಗೆ ನಮಗೆ 200 ಸಬ್ಸ್ಕ್ರೈಬರ್ಸ್ ಆಗಿದ್ದರು ಅಷ್ಟು ದಿನ ವೀಡಿಯೋ ವ್ಲಾಗು ಮಾಡಿದಾಗ. ಸೊ 200 ಜನ ಸಬ್ಸ್ಕ್ರೈಬರ್ಸ್ ಆಗಿರೋದೇ ನನಗೇನೋ ಖುಷಿ, 200 ಜನ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಈಗ 150 ಜನ ನಮ್ಮನ್ನು ನೋಡೋದು ಮಾತಾಡ್ಸೋದೇ ಕಮ್ಮಿ, 200 ಜನ ನನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂದರೆ ನಾನು ನಿಜವಾಗ್ಲೂ ಹಾರ್ಟ್ಲಿ ನಾನು ತುಂಬ ಖುಷಿ ಆಯಿತು ನನಗೆ. ಒಂದೊಂದು ಸಲ ಅನ್ಸೋದು 200 ವ್ಯೂಸ್ ಇದೆ, 200 ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಾನು ಇದೇ ಥರ ವೀಡಿಯೋ ಮಾಡ್ಕೊಂಡು ಹೋಗಿದ್ದಿದ್ರೆ I think ನಾನು ಕೂಡ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿದ್ರೇನೋ, 1000, 1K, 2K, 3K ಈ ಥರ ಆಗಿರೋದೇನೋ ಅಂತ ಒಂದೊಂದ್ಸಲ ಯೋಚನೆ ಬರೋದು. ಮತ್ತೆ ನಾನು ಏನು ಯೋಚನೆ ಮಾಡ್ತಿರ್ಲಿಲ್ಲ, ಸುಮ್ಮನಿದ್ದೆ ನನ್ನ ಪಾಡಿಗೆ ನಾನು ಮನೇಲಿ ಅದು ಇದು ಮಾಡ್ಕೊಂಡಿದ್ದೆ. ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಕೂಡ ಮತ್ತು ನಮ್ಮ ಮನೇಲೂ ಹೇಳಿದ್ರು. ಅದು ನನ್ನ ಫ್ರೆಂಡ್ಸ್ ತುಂಬ ಯಾವಾಗಲೂ ನನ್ನ ಮನೇಲಿ ಒಬ್ಬಳೇ ಇರ್ತಿದ್ದೆ. ಅಂದರೆ ನಮ್ಮ ಮನೆಯವರು ಸ್ಟುಡಿಯೋಗೆಲ್ಲ ಹೋದರೆ ನಾನು ಒಬ್ಬಳೇ ಇರಬೇಕಾಗ್ತಿತ್ತು. ಒಬ್ಬಳೇ ಇರಬೇಕಲ್ಲ, ಏನು ಮಾಡೋದು ಏನು ಮಾಡೋದು, ಬೋರ್ ಕಂಡ್ರೆ ಬೋರು ಅಂತ ನಾನು ನನ್ನ ಫ್ರೆಂಡ್ಸ್ ಹತ್ರ ಹೇಳ್ತಿದ್ದೆ. ಅವಾಗ ಅವ್ರು ಹೇಳಿದ್ರು, ಮನೇಲಿ ಅಟ್ಲೀಸ್ಟ್ ನೀನು ಏನೂ ಮಾಡಲ್ಲ. ನಾನು BSc ಕರೆಸ್ಪಾಂಡೆನ್ಸಲ್ಲಿ ಮಾಡ್ಕೊತಾ ಇದ್ದೀನಿ, ನಾನು ಇನ್ನೂ ಯಾವುದೇ ವರ್ಕ್ ಮಾಡ್ತಾ ಇಲ್ಲ. ಸೊ ಮನೇಲಿರೋ ಬದಲು ಏನಾದರೂ ಒಂದು ಟ್ರೈ ಮಾಡ್ಬೋದಲ್ಲ, ಯಾಕೆ ಸುಮ್ಮನೆ ಮನೇಲಿ ಇರ್ತೀಯ, ಏನಾದರೂ ಟ್ರೈ ಮಾಡು ಅಂತ ನನ್ನ ಫ್ರೆಂಡ್ಸ್ ಇಬ್ಬರಿದ್ದಾರೆ, ನನ್ನ ಬೆಸ್ಟ್ ಫ್ರೆಂಡ್ಸು. ಅವರು ಹಂಗೆ ಅಂದರು. ಮತ್ತು ನಮ್ಮ ಮನೆಯವ್ರು ಕೂಡ, ಹೆಂಗೂ ಹೊಸದು ಫೋನ್ ತಗೊಂಡಿದ್ಯಾ, ವೀಡಿಯೋಸ್ ಮಾಡಿ ಹಾಕು, 200 ಜನ ಇರೋರು ಅಟ್ಲೀಸ್ಟ್ 200 ಜನ ಇದ್ದಾರೆ, ಮುಂದೆ ಮುಂದೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಅವರು ಹೇಳಿದ್ರು. ಆಗಲೂ ಏನು ಯೋಚನೆ ಮಾಡಿರಲಿಲ್ಲ ನಾನು, ಸುಮ್ಮನೆ ಆಗಿದ್ದೆ. ಒಂದಿನ ಅತ್ತಾಗೆ ಮಾಡೇ ಬಿಡೋಣ ವೀಡಿಯೋನ, ಆಗಿದ್ದಾಗಲಿ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅದು ಅವರೆಕಾಳು ಕಿಚಡಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈಗ ಇನ್ನೂ 3 ವಿಡಿಯೋಸ್ ಅಷ್ಟೇ ನಾನು ಅಪ್ಲೋಡ್ ಮಾಡಿರೋದು. ಯೂಟ್ಯೂಬು ಜರ್ನಿ ಇಷ್ಟ ಆಯಿತು. ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನಾನೇನು ದುಡ್ಡು ಮಾಡಬೇಕು, ಯೂಟ್ಯೂಬಲ್ಲಿ ಲಕ್ಷಾಂತರ ಬರುತ್ತೆ, ಸಾವಿರಾರು ರೂಪಾಯಿ ಬರುತ್ತೆ ಅಂತ ನಾನು ಯಾವುದೇ ರೀತಿ ವೀಡಿಯೋಸ್ ಮಾಡ್ತಾ ಇಲ್ಲ. ನನಗೆ ಎಂಟರ್ಟೈನ್ಮೆಂಟ್, ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. ಅಂದರೆ ಒಬ್ಬಳೇ ಇರೋದಕ್ಕೂ ಏನಾದರೂ ಯಾವುದ್ರಲ್ಲಾದರೂ ಒಂದ್ರಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ನನಗೆ ಖುಷಿ ಆಗುತ್ತೆ, ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ, ನಿಮ್ಗಳೊಟ್ಟಿಗೆ ನಿಮ್ಮ ಕಮೆಂಟ್ಸ್ಗಳು ನೋಡೋಕ್ಕೆ. ನಂಗೆ ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಯೂಟ್ಯೂಬ್ನ ಆನ್ ಮಾಡಿಲ್ಲ ಅಥವಾ ಸ್ಟಾರ್ಟ್ ಮಾಡಿಲ್ಲ. ನನ್ನ ಮೇಯ್ನ್ ರೀಸನ್ನು ನನಗೆ ನನ್ನನ್ನು ಕೆಲವ್ರು ನೋಡಬೇಕು, ನನ್ನನ್ನು ಕೆಲವ್ರು ಗುರುತಿಸ್ಬೇಕು ಅನ್ನೋದು ತುಂಬ ಇದೆ ನನಗೆ. ಸೊ ಹಾಗಾಗಿ ನಾನು ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನನಗೆ 200 ಸಬ್ಸ್ಕ್ರೈಬರ್ಸ್ ಆಗಿರೋದೇ ನನಗೆ 20,000 2,000 ಸಬ್ಸ್ಕ್ರೈಬರ್ಸ್ ಆದಷ್ಟು ಖುಷಿ ಆಗ್ತಾಯಿದೆ ನನಗೆ. ಸೊ ಹಿಂಗೆ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಈಗ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ನಾನು ಯಾವುದೇ ದುಡ್ಡುಗೋಸ್ಕರ, ದುಡ್ಡು 1000 ಸಬ್ಸ್ಕ್ರೈಬರ್ಸ್ ಆಗಿ 4000 ವಾಚ್ ಟೈಮ್ ಮಾನಿಟೈಸೇಷನ್ಗೆ ಏನು ಪ್ರೊಸೀಜರ್ ಇರುತ್ತೆ ಅದೇನಾದರೂ ಕಂಪ್ಲೀಟ್ ಆಯಿತು ಅಂದರೆ, ನನ್ನ ವ್ಯೂಸ್ ಚೆನ್ನಾಗಿ ಬರ್ತಾಯಿದ್ರೆ ಆಟೋಮೆಟಿಕ್ಕಾಗಿ ಅಮೌಂಟು ಬಂದೇ ಬರುತ್ತೆ. ಅದ್ರ ಬಗ್ಗೆ ನನಗೆ ಯೋಚನೆ ಇಲ್ಲ. ಬಟ್ ನನಗೆ ನಿಮ್ಗಳ ಕಮೆಂಟ್ಸ್ ಓದೋಕ್ಕೆ ಇಷ್ಟ. ನನಗೂ ಒಬ್ಬರು ಕಮೆಂಟ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಅಂತ, ವಿಡಿಯೋ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಒಬ್ಬರು ನನ್ನನ್ನು ನೋಡಿ, ಓ ಹುಡುಗಿ ಏನೋ ಚೆನ್ನಾಗಿ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನನಗೂ ಟೈಮ್ ಸಿಗುತ್ತೆ. ಮನೇಲಿ ಒಬ್ಬಳೇ ಇರೋದಕ್ಕಿಂತ ಎಂಥದ್ರಲ್ಲಾದ್ರೂ ನಾನು ಇನ್ವಾಲ್ವ್ ಆದರೆ ನನ್ನ ಮೈಂಡ್ಸೆಟ್ ಕೂಡ ಫ್ರೀ ಆಗುತ್ತೆ. ಈ ಒಂದು ಕಾರಣಕ್ಕೋಸ್ಕರ ನಾನು ಯೂಟ್ಯೂಬ್ನ ಈ ವಿಡಿಯೋನ ಹಾಕೋದು. ದುಡ್ಡು ಬರುತ್ತೆ ಅದೆಲ್ಲ ಸೆಕೆಂಡ್ರಿ. ಹಾಗಾಗಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ.
ಇಲ್ಲಿಗೆ ಯೂಟ್ಯೂಬ್ನ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಇದಾಯಿತು, ಹೇಗೆ ಸ್ಟಾರ್ಟ್ ಮಾಡಿದೆ ಅಂತಲೂ ಆಯಿತು. ಯೂಟ್ಯೂಬಿಂದ ಏನು ಉಪಯೋಗ ಅನ್ನೋದಕ್ಕೂ ಆಲ್ರೆಡಿ ಹೇಳಿದ್ದೀನಿ. ನನಗೆ ಕಮೆಂಟ್ಸು, ಸಬ್ಸ್ಕ್ರೈಬರ್ಸು, ನನಗೆ ಅವರಿಂದ ನನಗೆ ಖುಷಿ ಆಗುತ್ತೆ. ನನಗೂ ಫ್ರೀಯಾಗಿರ್ಬೋದು, ಕೆಲವೊಂದ್ರಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ನಾನು ಒಂದ್ರಲ್ಲಿ ಇದ್ದೀನಿ, ಯಾವುದಾದ್ರು ಒಂದು ಪ್ಲ್ಯಾಟ್ಫಾರ್ಮ್ ಮಾತಾಡೋ ಸ್ಕಿಲ್ ಇದೆ, ಮಾತಾಡ್ತೀನಿ, ವಿಡಿಯೋ ಮಾಡ್ತೀನಿ ಅಂದಮೇಲೆ ನಮಗೂ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ ಅಂತ ಅಂದಮೇಲೆ ನಾವು ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು, ಭಾಗವಹಿಸ್ಬೋದು, ಇವರಲ್ಲೆಲ್ಲ ನಾವು ತೊಡಗಿಸ್ಕೊಬೋದು ಅಂತ ಅಂದಮೇಲೆ ವಿಡಿಯೋ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಸೊ ಯೂಟ್ಯೂಬ್ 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 ತುಂಬ ಅಂದ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಆಗುತ್ತೆ, ವ್ಯೂಸ್ ಬರುತ್ತೆ ಅಂತ. ನೋಡೋಣ, ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲಿದ್ದರೆ ಇದೇ ರೀತಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವೀಡಿಯೋಸ್ ನೋಡಿ, ನಿಮ್ಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ ಕೇಸ್ ಇಷ್ಟ ಆಗಿದ್ದರೆ ಬಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ಥರ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋ ಮಾಡಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನಿಮ್ಮ ಬೆಂಬಲ, ನಿಮ್ಮ ಸಪೋರ್ಟು ನನಗೆ ಸಿಕ್ಕಿದ್ರೆ ನಾನು ಇನ್ನೂ ಹಲವಾರು ರೀತಿ ಒಳ್ಳೊಳ್ಳೆ ಕಂಟೆಂಟ್ ಇರೋ ವಿಡಿಯೋ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಹಾಕ್ತೀನಿ ಕೂಡ. ಅಟ್ಲೀಸ್ಟ್ ಒಳ್ಳೊಳ್ಳೆ ಕಂಟೆಂಟ್ ಇರೋದು ಹಾಕೋಕ್ಕಾಗಲಿಲ್ಲ ಅಂದ್ರೂ ನನಗೇನು ಬರುತ್ತೆ, ನನಗೆ ಅವ್ರದ್ದು ಇವ್ರದ್ದು ನೋಡಿ ಮಾಡೋಕ್ಕೆ ಬರಲ್ಲ. ನನಗೇನು ಅನಿಸುತ್ತೆ, ನಾನು ಎಲ್ಲೋ ಹೋಗ್ತೀನಿ, ಆ ವಿಡಿಯೋ ಮಾಡ್ತೀನಿ, ಇಲ್ಲ ನನಗೇನಾದರೂ ಶೇರ್ ಮಾಡ್ಕೊಬೇಕು ನಿಮ್ಮ ಜೊತೆ ಅಂದರೆ ಆ ವಿಡಿಯೋ ಮಾಡ್ತೀನಿ. ನನ್ನ ಮನಸ್ಸಿಗೆ ಏನು ಅನಿಸುತ್ತೆ, ಯಾವ್ದು ಇಷ್ಟ ಆಗುತ್ತೆ, ನಾನು ಆ ವೀಡಿಯೋಸ್ಗಳನ್ನ ಮಾಡಾಕ್ತೀನಿ. ನೀವು ಕೂಡ ಅದನ್ನು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿಗೆ ನನ್ನ ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಿದೆ, ಹೇಗೆ ಮಾಡಿದೆ, ಇದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಮೇಯ್ನ್ ಏನಂದರೆ ಯಾಕೆ ಸ್ಟಾಪ್ ಮಾಡಿದ್ದೆ ಅಂತ ಹೇಳ್ಬೇಕಿತ್ತು ನಾನು, ಅದು ಕೂಡ ಹೇಳಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಆದಷ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತೀನಿ. Thank you.